ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಇಂದು ಸ್ಯಾಂಡಲ್ವುಡ್ ಸಲಗ ಕಿಂಗ್ ಕೋಬ್ರಾ ದುನಿಯಾ ವಿಜಯ್ ಅವರ ಜನ್ಮದಿನ. ಈ ಬಾರಿಯ ಜನ್ಮದಿನವನ್ನ ವಿಜಯ್ ಅವರು ಸರಳವಾಗಿ ಆಚರಿಸಿಕೊಂಡಿದ್ದಾರೆ. ನಮ್ಮ ದೊಡ್ಡಬಳ್ಳಾಪುರದಿಂದ ಕೇವಲ ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ದುನಿಯಾ ವಿಜಯ್ ಅವರ ಹೊಸ ಚಿತ್ರ ಲ್ಯಾಂಡ್ ಲಾರ್ಡ್ ಶೂಟಿಂಗ್ ನಡೆಯುತ್ತಿದೆ. ಇತ್ತೀಚೆಗೆ ತಾನೇ ಟೈಟಲ್ ಅನೌನ್ಸ್ ಆಗಿದ್ದು, ಸಿನಿಮಾ ಹೆಸರು ಲ್ಯಾಂಡ್ ಲಾರ್ಡ್ ಅನ್ನುವುದಾಗಿದೆ. ಲ್ಯಾಂಡ್ ಅಂದರೆ ಭೂಮಿ, ಲಾರ್ಡ್ ಅಂದರೆ ದೊರೆ ಅಥವಾ ಮಾಲೀಕ. ಒಟ್ಟಾರೆ ಭೂಮಾಲೀಕ ಅನ್ನುವ ಕನ್ನಡದ ಅರ್ಥ ಬರುವಂತೆ ಇಂಗ್ಲಿಷ್ ಶೀರ್ಷಿಕೆ ಲ್ಯಾಂಡ್ ಲಾರ್ಡ್ ಎಲ್ಲರ ಗಮನ ಸೆಳೆದದ್ದು ಗೊತ್ತೇ ಇದೆ. ಇಂತಹ ಸಂದರ್ಭದಲ್ಲಿ ಅದು ಲ್ಯಾಂಡ್ ಲಾರ್ಡ್ ಸಿನಿಮಾ ಶೂಟಿಂಗ್ ಬಿಡುವಿನ ವೇಳೆಯಲ್ಲಿ ನಮ್ಮ ಸ್ಯಾಂಡಲ್ವುಡ್ ಸಲಗ ದುನಿಯಾ ವಿಜಯ್ ತಮ್ಮ ಜನ್ಮ ದಿನವನ್ನ ಆಚರಿಸಿಕೊಂಡಿದ್ದು ಮತ್ತು ಕೆಲವೇ ಹೊತ್ತಲ್ಲಿ ಮತ್ತೆ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದು ಅವರ ಒಂದು ಕರ್ತವ್ಯ ಪ್ರಜ್ಞೆಗೆ ಸಾಕ್ಷಿಯಾಗಿ ಈ ವರ್ಷದ ಜನ್ಮ ದಿನವನ್ನ ಕಾಯಕವೇ ಕೈಲಾಸ ಅನ್ನುವ ರೀತಿಯಲ್ಲಿ ಆಚರಿಸಿಕೊಂಡು ಎಲ್ಲರ ಗಮನ ಸೆಳೆದಿರುವುದು ವಿಶೇಷ ಅಂತ ಹೇಳ್ತಾ ಬನ್ನಿ, ದುನಿಯಾ ವಿಜಯ್ ಅವರ ಜನ್ಮದಿನದ ಕೆಲವು ಸನ್ನಿವೇಶಗಳ ಜೊತೆ ಅವರ ಹೊಸ ಚಿತ್ರವಾದ ಲ್ಯಾಂಡ್ ಲಾರ್ಡ್ನ ಶೂಟಿಂಗ್ ನಡೆಯುತ್ತಿರುವ ಜಾಗದಲ್ಲಿನ ಸೆಟ್ಗಳನ್ನು ನೋಡುತ್ತಾ ಸಾಗೋಣ ಬನ್ನಿ.
ಹಾ, ಸ್ವಲ್ಪ ಮುಂದೆ ಕರೀರಿ ಸರ್. ಒಂದು ಫೋಟೋ, ಮೀಡಿಯಾದವ್ರಿಗೆ ಒಂದು ಫೋಟೋ ಬೇಕಂತೆ, ಪ್ಲೀಸ್. ಅಯ್ಯೋ, ಇಲ್ಲ ಇಲ್ಲ, ಅವ್ರದೇ ಫೋಟೋ, ಅವ್ರದೇ ಫೋಟೋ. ರಿತನ್ಯ, ರಿತನ್ಯ, ಒಂದ್ ಸ್ವಲ್ಪ ಮುಂದೆ ಬನ್ನಿ. ಅಂತ ಸೂಪರ್. ರಿತನ್ಯ.
ಊರಿಗೆ ಮಾರಿಯಾಗೋ
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.